ಕಾಟೇರ ಹಬ್ಬ ಜೋರಾಗಿದೆ. ಪ್ರೇಕ್ಷಕರು ಕಾಟೇರವನ್ನ ಹಬ್ಬದಿಂದ ಆಚರಿಸ್ಕೋತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಸೆಲೆಬ್ರೇಷನ್ ಅಲ್ಲಿ ಇದ್ದಾರೆ. ಸದ್ಯಕ್ಕೆ ಕಾಟೇರದಲ್ಲಿ ಅಭಿನಯಿಸಿರುವಂತಹ ಆರ್ಟಿಸ್ಟ್ ಜೊತೆಗೆ ಡೈಲಾಗ್ ಮಾಸ್ಟರ್ ಕೂಡ ಜೊತೆಯಾಗಿದ್ದಾರೆ. ಒಂದ್ ಕಡೆ ರವಿಚೇತನ್ ಅವರಿದ್ದಾರೆ, ಇನ್ನೊಂದ್ ಕಡೆ ಮಾಸ್ತಿ ಇದ್ದಾರೆ. ಇಬ್ಬರನ್ನು ಒಟ್ಟಿಗೆ ಮಾತಾಡಿಸ್ತಾ ಹೋಗ್ತೀನಿ. ನಿಮ್ಮ ಡೈಲಾಗ್ ಅಂತೂ ಅದ್ಭುತವಾಗಿತ್ತು. ಸೊ ಚೇತನ್ ಅವರಿಗೂ ರವಿಚೇತನ್ ಅವರಿಗೂ ಅದ್ಭುತವಾದ ಡೈಲಾಗ್ ಕೊಟ್ಟಿದ್ದೀರಾ. ಹೆಂಗ ಅನಿಸ್ತು ನಿಮಗೆ?
ಇದರಲ್ಲಿ ಮಾಡಿರೋ ಯಾವಾಗಲೂ ನಾನು ಹೇಳಿದ್ದೆ, ಇದರಲ್ಲಿ ಮಾಡಿರೋ ಸಣ್ಣ ಪಾತ್ರ ಕೂಡ ತುಂಬ ಪ್ರಾಮುಖ್ಯತೆ ಹೊಂದಿದೆ. ಮತ್ತು ಜನರು ಅದನ್ನು ರಿಸೀವ್ ಮಾಡ್ಕೊತಾ ಇರೋ ರೀತಿ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿಯಿಂದನೂ ಇವತ್ತಿಗೂ ನಮ್ಮ ಕಿವಿಗಳಲ್ಲಿ ಆ ತಮಟೆ ಸೌಂಡೇ ಕೇಳಿಸ್ತಾ ಇದೆ. ಅಂದರೆ ಒಂದು ಸಂಭ್ರಮ, ಈ ಇಯರ್ ಎಂಡಲ್ಲಿ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಅದರಲ್ಲೂ ದರ್ಶನ್ ಸರ್ ದೊಡ್ಡ ಸ್ಟಾರು, ಒಬ್ಬ ರೈತನ ಮುಖಂಡನಾಗಿ ಅಭಿನಯಿಸಿರೋದು, ಕುಲಮೇಲೆ ಕೆಲಸ ಮಾಡೋನು ಎಲ್ಲನೂ ಇದೆ ಈ ಸಿನಿಮಾದಲ್ಲಿ. ಇಷ್ಟು ದಿನ ದರ್ಶನ್ ಸಾರು ತಮ್ಮ ಫ್ಯಾನ್ಸ್ನ ಥಿಯೇಟ್ರಿಗೆ ಎಳೆಯೋರು. ಈ ಸಿನಿಮಾದಿಂದ ಆ ಫ್ಯಾನ್ಸ್ ಕುಟುಂಬಗಳು ಕೂಡ ಬಂದರೆ ಖಂಡಿತವಾಗ್ಲೂ ಬಂದು ನೋಡ್ತಾರೆ. ಇದು ಕನ್ನಡಕ್ಕೆ ಒಂದು ಪ್ರೌಡ್ ಸಿನಿಮಾ ಅಂತೂ ಖಂಡಿತ.
ಎಲ್ಲೂ ಸಿನಿಮಾವನ್ನ ನೋಡಿದಾಗ ಎಕ್ಸ್ಟ್ರಾ ಡೈಲಾಗ್ ಕೊಟ್ಟಿದ್ದೀರಾ ಅಥವಾ ಏನೋ ಮಾಡಿದ್ದೀರಾ ಅಂತ ಅನ್ಸಲ್ಲ. ಪಾತ್ರಕ್ಕೆ ತಕ್ಕಂತೆ ಆ ಮಾತುಗಳು ಹೋಗ್ ಪ್ಲೇ ಆಗುತ್ತೆ. ಸೊ ಹೇಳಿದ್ರಿ ಇದಕ್ಕೆ ತುಂಬಾ ಸರ್ಚ್ ಮಾಡಿದೀನಿ, ಓದಿದೀನಿ ಅಂತ ಹೇಳಿ. ಸೊ ಆ ಕನ್ನಡದ ವರ್ಡ್ಗಳ ಬಗ್ಗೆ ಮಾತಾಡೋದಾದ್ರೆ?
ಇಲ್ಲ, ನಿಮಗೆ ಸಿನಿಮಾ ನೋಡಿದ್ಮೇಲೆ ಅನ್ಸುತ್ತೆ ಒಂದು ಪರಿಶ್ರಮ ಅಂತೂ ಇತ್ತು. ಟೇಬಲ್ ವರ್ಕ್ ಚೆನ್ನಾಗಾಗಿತ್ತು. ತರುಣ್ ಸಾರು ಮತ್ತು ಜಡೇಶ್ ಸರ್ ಅವರು ಕತೆ ಮಾಡಿ ಅದಕ್ಕೆ ಚಿತ್ರಕಥೆ ಪೋಣಿಸ್ದಾಗ್ಲಿಂದನೂ ನಾನು ಜೊತೆಗಿದ್ದೆ. ನೀವು ಹೇಳ್ದಂಗೆ ಒಂದಷ್ಟು ಇವತ್ತು ಜನರ ಬಾಯಲ್ಲಿ ಆ ಮಾತುಗಳು ನಲಿದಾಡ್ತಾ ಇದೆ. ಮತ್ತು ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ಬರೀತಿದ್ದಾರೆ ಆ ಡೈಲಾಗ್ಗಳನ್ನ, ಅದನ್ನು ಆ ಸನ್ನಿವೇಶಗಳನ್ನ ಬರೀತಿದ್ದಾರೆ. ಸೊ ಇದು ನಿಜಕ್ಕೂ ಒಂದು ಒಳ್ಳೆ ಆರಂಭ. ಈ
ಜಾಸ್ತಿ ಮಾತಾಡೋದಿಲ್ಲ, ಥಿಯೇಟರ್ ಅಲ್ಲೇ ಪ್ರತಿ ವೀಕ್ಷಕರು ನೋಡ್ಲಿ. ಆದ್ರೆ ಲಾಸ್ಟ್ಗೆ ಹೇಳುವಂತ ದರ್ಶನ್ ಅವರು ಹೇಳುವಂತ ಒಂದಿಷ್ಟು ಒಂದು ಒಂದು ನಿಮಿಷದ ಮಾತಿದೆ, ಅದು ತಟ್ಟತ್ತೆ, ನಾಟತ್ತೆ. ಸೊ ಆ ಡೈಲಾಗ್ ಬಗ್ಗೆ.
ಅದು ಒಂದು ಒಂದು ಕುಲದ ಬಗ್ಗೆ ಮಾತಾಡೋದು. ಉತ್ತು ಒಕ್ಕಲಿಗನಾದ, ಓದಿ ಬ್ರಾಹ್ಮಣನಾದ, ಕಾಸಿ ಕಮ್ಮಾರನಾದ, ಕಸುಬು ತಿಳಿಯಲು ಮನುಷ್ಯ ಹತ್ತಿಸಿದ ಜ್ಯೋತಿ ಕಣೋ ಜಾತಿ, ಈ ಬೆ ಜ್ಯೋತಿಲಿ ಯಾಕೆ ಬೆಂಕಿ ಅಂಟಿಸ್ತೀರ ಅನ್ನೋದು ಒಂದು ಮೆಸೇಜ್ ಇದೆ. ಸೊ ಅದು ದರ್ಶನ್ ಸಾರ್ ಅವರು ಬಾಯಲ್ಲಿ ಕೇಳೋದೇ ಅಮೃತ. ಇದು ನಿಜಕ್ಕೂ ನಾನು ಧನ್ಯ.
ನೀವು ಕೊಟ್ಟ ಡೈಲಾಗ್ ಅನ್ನ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಸೊ ಅವರನ್ನ ಹೇಳೋಣ. ಸೊ ಒಂದ್ ಕಣ್ ಕಳ್ಕೊಂಡ್ರಿ, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಮೊದಲಾಗಿ ನಾನು ಅಂತ ಪಾತ್ರ ಯಾವತ್ತೂ ಮಾಡಿರಲಿಲ್ಲ. ಬರೀ ಕ್ಲೀನ್ ಶೇವಲ್ಲಿ ಸುಮಾರು ಇನ್ಸ್ಪೆಕ್ಟ್ರು ವಿಲನ್ ಪಾತ್ರ ಮಾಡಿದ್ದೆ. ಬಟ್ ಅಷ್ಟು really thank Tarun Sudhir sir, ನನಗೊಂದು ಈ ಪಾತ್ರ ಕೊಟ್ಟಿದ್ದಕ್ಕೆ ಮತ್ತು ಒಳ್ಳೆ ಡೈಲಾಗ್ ನನಗೆ ಕೊಟ್ಟಿದ್ದಕ್ಕೆ ಮಾಸ್ತಿ ಸರ್ಗೆ ತುಂಬ thanks. Overall cinema as a ಪ್ರೇಕ್ಷಕನಾಗಿ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈ ಸಿನಿಮಾ ನೋಡೋದು ನೀವು ರೈತರಿಗೆ ತುಂಬ ಕನೆಕ್ಟ್ ಆಗ್ತೀರಿ. ಯಾಕಂದರೆ ಈಗಿನ ಜನ್ರೇಷನ್ಸ್ಗೆ ರೈತರು ಹೇಗೆ ಕಷ್ಟಪಟ್ಟರು, ಹಿಂದೆ ನೈನ್ಟೀನ್ ಸೆವೆಂಟಿಲಿ ಏನೇನಾಯ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಪ್ಲಸ್ ರೈತರ ಕಷ್ಟ ಗೊತ್ತಿಲ್ಲ. ಬಟ್ ಈಗ ಈ ಸಿನಿಮಾ ನಾನು ನಿಮ್ಮ ಚಾನಲ್ ಮುಖಾಂತರ ಕೇಳ್ಕೊಳ್ಳೋದು, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಈ ಮನೆ ಮಕ್ಕಳನ್ನ ಕರ್ಕೊಂಡು ಈ ಸಿನಿಮಾ ತೋರಿಸಿ. ದರ್ಶನ್ ಸಿನಿಮಾ ಬರೀ ಮಾಸು ಫೈಟು ಅಂತಾರೆ, ಬಟ್ ಯಾಕೆ ಮಾಸು ಯಾಕೆ ಫೈಟು ಅನ್ನೋದು ಈ ಸಿನಿಮಾ ಮುಖಾಂತರ ನಿಮ್ಗೆ ಗೊತ್ತಾಗುತ್ತೆ. ಅದ್ಭುತ ನಟನೆ ಮಾಡಿದ್ದಾರೆ ದರ್ಶನ್ ಸರ್ ಮಾತ್ ನೋ ವರ್ಡ್ಸ್, ಸ್ಪೀಚ್ಲೆಸ್. ಆ್ಯಂಡ್ ಎಲ್ಲ ಕಲಾವಿದರು ಒಂದೊಂದು ಸೀನಲ್ಲಿ ಒಬ್ರು ಹೀರೋ ಆಗ್ತಾರೆ. ಸೊ ಆ ಥರ ತರುಣ್ ಸುಧೀರ್ ಅವರು ಎಲ್ಲ ಕಲಾ ಎಲ್ಲ ಕಲಾವಿದರನ್ನು ಹಂಗೆ ಎತ್ತಿ ತೋರಿಸಿದ್ದಾರೆ. ಒಂದು ಇಂಪಾರ್ಟೆನ್ಸ್ ಇದೆ ಎಲ್ಲ ಕ್ಯಾರೆಕ್ಟರ್ ಒಂದೊಂದು ಸೀನಲ್ಲಿ. ಬಿರಾದರ್ ಸರ್ ಆಗ್ಬೋದು, ಆ ಚಿಕ್ಕ ಹುಡುಗ ಆಗ್ಬೋದು, ತುಂಬ ಚೆನ್ನಾಗಿ ಸಿನಿಮಾ. ನೀವು ನೀವು ಮಿಸ್ ಮಾಡ್ಕೊಂತಾರೆ ಈ ಸಿನಿಮಾ ನೋಡಿದ್ರೆ, ಅಷ್ಟು ಮಾತ್ರ ಹೇಳ್ತಾರೆ ನಾನು.
ಮತ್ತೆ ಒಂದು ನೇಗಿಲ್ನ ಸುಟ್ಟುಬಿಟ್ಟು ಇಷ್ಟು ಆನಂದವಾಗಿ ಅವರಲ್ಲ ರೈತರ ನೇಗಿಲು.
ಸರ್ ಒಂದು ಕೇಳಿ ಕೇಳಿ
ಒಂದು ಒಂದು ಹೆಣ್ಮಕ್ಳು ಬೈತಾರೆ, ರೈತರು ಹೊಡಿತಾರೆ, ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಇನ್ನೊಂದು ವಾರನೇ ಎಲ್ಲೂ ಆಚೆ ಬರಲ್ಲ. ಯಾಕಂದ್ರೆ ಒಬ್ಬ ನೇಗಿಲ್ನ ಬೆಂಕಿ, ನನಗೂ ಬೇಜಾರು ಭಾಳ ಫೀಲ್ ಆಯ್ತು. ಸರ್ ಹಚ್ಬೇಕಾ ಅಂದೆ, ಪಾತ್ರ ಏನು ಮಾಡೋಕ್ಕಾಗಲ್ಲ, ಪಾತ್ರ ಮಾಡಲೇಬೇಕು, ಅದು ಮಾಡಿದೆ. ಆಮೇಲೆ ಶ್ರುತಿ ಸರ್, ಶ್ರುತಿ ಅವ್ರ ಜೊತೆ ಒಂದು ಸೀನು ಭಾಳ ಅದ್ಭುತವಾಗಿತ್ತು. ಅದೇ ಅದಕ್ಕೆ ಹೇಳ್ತಾರೆ, ಹೆಣ್ಮಕ್ಳು ಬೈತಾರೆ, ರೈತರು ಹೊಡಿತಾರೆ.
ಇನ್ನೊಂದು ರೈತರ ವಿಚಾರ ಒಂದಾದ್ರೆ ಇನ್ನೊಂದ್ ಕಡೆ ಜಾತಿ, ಮೇಲ್ಜಾತಿ ಕೀಳ್ಜಾತಿ ಅನ್ನೋ ಆ ಒಂದು ಪದ್ಧತಿ ಕೂಡ ಇಲ್ಲಿ ಮುಂದುವರೆದಿತ್ತು. ಸೊ ಅದು ಇವತ್ತಿಗೂ ನಿಂತಿಲ್ಲ. ಸೊ ಅದ್ರ ಬಗ್ಗೆ
ಅದೇ ಈ ಸಿನಿಮಾ ನೋಡೋದು ದಯವಿಟ್ಟು ಅದ್ ನಿಲ್ಲಿಸ್ಬೇಕು, ಅದೇ ನಾನು ಹೇಳ್ತಾ ಇರೋದು. ಈ ತುಂಬಾ ಮೆಸೇಜ್ ಇದೆ, ಅಂದ್ರೆ ರಿಯಲ್ ಇನ್ಸಿಡೆಂಟ್ ಒಂದು ಕಂಟೆಂಟು ನಾವೆಲ್ಲೂ ತಪ್ಪಿಲ್ಲ, ಆ ಕಂಟೆಂಟ್ ಪ್ರಕಾರ ನಾವು ಹೋಗ್ತಾ ಬಂದ್ವಿ. ಆಮೇಲೆ ಈ ಏನು ಮೆಸೇಜ್ ಇದೆ, ಜಾತಿ ಭೇದ ಭಾವ, ದಯವಿಟ್ಟು ಒಂದು ಬಿಡಿ, ಎಲ್ಲ ಒಂದೇನೆ, ರಕ್ತ ಎಲ್ಲ ಒಂದೇನೆ. ಅದು ಅದು ಈ ಸಿನಿಮಾ ನೋಡಿ ಕೆಲವರಿಗೆ ಬುದ್ಧಿ ಬರಬೇಕು ಅಂತ ನಾನು ಕೇಳ್ಕೊಂತೀನಿ. ಸರ್ಕಾರ ಅದ್ರ ಬಗ್ಗೆ ಎಚ್ಚೆತ್ತ ಎಚ್ಚೆತ್ಕೋಬೇಕು. ಈ ಒಂದು ಬ ಏನು ಜಾತಿ ಅದು ಇದೆ, ಅದ್ರ ಆ್ಯಕ್ಚುಲಿ ನಾನು ತುಂಬ ಹೇಳಿದ್ರೆ ಕಾಂಟ್ರವರ್ಸಿ ಆಗುತ್ತೆ, but as a common man ಈ ಜಾತಿ ಪದ್ಧತಿನ ಬಿಡಬೇಕು.
Thank you, all the best. ನೀವು ಡೈಲಾಗ್ ಬರೀತಾ ಇರಿ, ಅವರು ಆಕ್ಟ್ ಮಾಡ್ತಾ ಇರಿ.
Thank you, ನಿಮ್ಮ ಪ್ರೀತಿ ಇದೇ ತರ ಇರಲಿ.
ನೋಡಿದ್ರಲ್ಲ, ಇದು ಡೈಲಾಗ್ ಮಾಸ್ಟರ್ ಮಾಸ್ತಿ ಜೊತೆಗೆ ರವಿ ಚೇತನ್ ಅವರ ಮಾತುಕತೆ ಆಗಿತ್ತು. ಕ್ಯಾಮರಾ ಪರ್ಸನ್ ನಾಗೇಶ್ ಜೊತೆ ದೀಪಿಕಾ, ವಿಸ್ತಾರ ನ್ಯೂಸ್, ಬೆಂಗಳೂರು.